Guys, welcome back with another videos. ನಿಮ್ಮ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಫೈನಲಿ ನಾವೆಲ್ಲರೂ ಕೂಡ ವೇಟ್ ಮಾಡಿದಂಥ ಪ್ರೋಮೋ ಬಂದಿದೆ. ನಾವು ಹೇಗೆ ಎಕ್ಸ್ಪೆಕ್ಟ್ ಮಾಡಿದ್ವು ಅದೇ ರೀತಿ ಇದೆ. ಬಟ್ ಎಪಿಸೋಡಲ್ಲಿ ಯಾವ ಥರ ಇರುತ್ತೆ ಅಂತ ಕಾದು ನೋಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಗಿಲ್ಲಿ ಕಾಮಿಡಿಗೆ ಬ್ರೇಕ್ ಬೀಳುತ್ತಾ ಅಂತ ಕ್ವಶನ್ ಬೇರೆ ಹಾಕಿದ್ದಾರೆ, ಓಕೆನಾ? ಅಕಸ್ಮಾತ್ ಗಿಲ್ಲಿ ಕಾಮಿಡಿಗೆ ಏನಾದ್ರು ಬ್ರೇಕ್ ಬೀಳ್ತು ಅಂದರೆ BBK ಕೂಡ ಬ್ರೇಕ್ ಬೀಳೋಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಈ ಸೀಸನ್ನು ಕಾಂಪಿಟೇಷನ್ ತುಂಬ ಕಡಿಮೆ ಇದೆ, ಜೊತೆಗೆ 70-80% ಗಿಲ್ಲಿಯವ್ರದ್ದೇ ಇರುವಂಥದ್ದು. ಸೊ ಹಾಗಾಗಿ ನನಗೀಗ ಅನಿಸುತ್ತೆ, ನಿಮಗೂ ಹಾಗೆ ಅನಿಸುತ್ತಾ ಏನು ಕತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಪ್ರೋಮೋ ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಇಲ್ಲಿ ನಿಮಗೆ ಯಾವ್ದಾರ ಹೋಟೆಲ್ಗೆ ಹೋದಾಗ ವೇಟರ್ ಈ ತರ ಮಾತಾಡಿದ್ರೆ ನಿಮ್ಗೆ ಓಕೆ ಆಗಿರೋದ?
ಗಿಲ್ಲಿ ಓಕೆನಾ?
ಇನಿಷಿಯಲಿ ಗಿಲ್ಲಿ ತಪ್ಪು ಮಾಡ್ದ ಸರ್.
ಹೌದು
ಪುಕ್ಸಡೆ ತಿನ್ನಕ್ ಬಂದ್ರೆ ಅಂತ ಹೇಳಿದ್ರು. ಮಂಜು ಅವರು ಇದ್ರ ಬಗ್ಗೆ ಮಾತಾಡಿದ್ರು.
ಹೌದು,
ಆ ಟಾಂಟ್ಗಳು ನಮಗ್ ತಗೊಳಕ್ ಆಗ್ಲಿಲ್ಲ ಅಣ್ಣ.
ಅವ್ನು ಪರ್ಫಾರ್ಮ್ ಮಾಡಕ್ ಹೋಗ್ತಿದ್ದಾನೆ, ಅದರಿಂದ ಬೇರೆಯವ್ರ ಮನ್ಸಿಗಾಗ್ಲಿ ಅದು ನೋವಾಗ್ತಿದೆ ಅನ್ನೋ ಪ್ಯಾಟರ್ನ್ ನಂಗೆ ಇಷ್ಟ ಆಗ್ತಿಲ್ಲ.
ಗೊತ್ತಾಯ್ತಾ?
ಸಾರಿ ಹೇಳ್ತಾನೆ, 5 ನಿಮಿಷಕ್ಕೆ ತಿರಾ ಮಾಡ್ತಾನೆ.
ಅಲ್ಲ, ಇವ್ನ ಮಿಸ್ಟೇಕ್ ಹೈಲೈಟ್ ಆಗ್ತದೆ ಅಂದಾಗ ನಮ್ಮ ಎಲ್ರ ಎಫರ್ಟ್ ಹಾಳಾಗೋಯ್ತು ಒಬ್ಬನ ಮಿಸ್ಟೇಕ್ ಇಂದ.
ಇಲ್ಲಿ.
ಓಕೆ,
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಸುದೀಪಣ್ಣ ಗದರಿಸ್ಬಿಟ್ರಾ? ಹಾಗನ್ಸುತ್ತಾ? ನನಗೆ ಯಾಕೋ ಹಾಗನ್ನಿಸ್ತಿಲ್ಲ, ಇಲ್ಲೇನೋ ಒಂದು ಟ್ವಿಸ್ಟ್ ಇದೆ ಅಂತ ಅನಿಸುತ್ತೆ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರೋಮೋ ಅಂತ ಬಂದಾಗ ಯಾವಾಗಲೂ ಕೂಡ ಹಿಂಗಿರುತ್ತೆ, ಎಪಿಸೋಡಲ್ಲಿ ಆ ಥರ ಇರೋದೇ ಇಲ್ಲ ವಿಷಯಗಳು. ಆ್ಯಂಡ್ ಇಲ್ಲೂ ಕೂಡ ಗಿಲ್ಲಿ ನೇಮ್ನ ಕೂಗಿ ನೀವು ಸೇವ್ ಆಗಿದ್ದೀರಾ ಅನ್ನೋ ರೀತಿ ಏನಾದ್ರು ಹೇಳ್ತಾರಾ? ಕಾದ್ ನೋಡೋಣ, ಆ ಥರ ಇದ್ರೆ ಸಖತ್ತಾಗಿರುತ್ತೆ. ನೋಡುವ ಏನು ಮಾಡ್ತಾರೆ ಏನು ಕತೆ ಅಂತ. ಯಾಕಂದರೆ ಲಾಸ್ಟಲ್ಲಿ ಸುದೀಪಣ್ಣ ಮುಖದಲ್ಲಿ ಆ ಸ್ಮೈಲ್ ಬರುತ್ತೆ. ಸೀರಿಯಸ್ ಆಗಿದ್ರು ಅಥವಾ ಏನೋ ಬೇರೆ ವಿಷಯ ಸೀರಿಯಸ್ ನಡೀತಿತ್ತು ಅಂದರೆ ಸುದೀಪಣ್ಣ ಸುಮ್ಮನೆ ನಗಲ್ಲ. ನೋಡೋಣ ಎಪಿಸೋಡ್ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ? ಜೊತೆಗೆ ಇಲ್ಲಿ ಈ ವಾರ ಅಂತ ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಿದೆ ತುಂಬ ವಿಷಯಗಳಾಗಿದೆ. ಅದರಲ್ಲೂ ಕೂಡ ತುಂಬ ಹೈಲೈಟ್ ಆಗಿದ್ದಂಥದ್ದು ಗೆಸ್ಟ್ ಮತ್ತು ಸ್ಟಾಫ್ ಅಂತ ವಿಷಯನೇ, ಓಕೆನಾ? ಇಲ್ಲಿ ಗಿಲ್ಲಿಯವ್ರ ಪಾತ್ರ ತುಂಬ ಜಾಸ್ತಿ ಇತ್ತು, ಓಕೆನಾ? ಆ್ಯಂಡ್ ಇವಾಗ ಎಲ್ಲರೂ ಹೇಳೋದೇನು, ಗಿಲ್ಲಿ ತಪ್ಪು ಮಾಡ್ದ, ಗಿಲ್ಲಿ ತಪ್ಪು ಮಾಡ್ದ, ಗಿಲ್ಲಿ ಸ್ಟಾಫ್ ಆಗಿ ಇರಲಿಲ್ಲ, ಆ ಪಾತ್ರ ನಿಭಾಯಿಸಿಲ್ಲ ಹಾಗೆ ಅಂತ ಕ್ವಶನ್ ಮಾಡ್ಬೋದು, ಮತ್ತು ಒಂದಿಷ್ಟು ಕಂಪ್ಲೇಂಟ್ ಕೂಡ ಅನಿಸ್ಬೋದು. ಕೆಲವು ವಿಷಯ ಸತ್ಯ ಕೂಡ ಇದೆ, ಓಕೆನಾ? ಆದರೆ ನಾನು ಹೇಳುವಂಥದ್ದು, ಒಬ್ಬ ವ್ಯಕ್ತಿ ಮಾಡಿದ ತಪ್ಪು ಅನ್ನೋದಾದರೆ ಅಲ್ಲಿ 3-4 ಜನ ಮಾಡಿದ ತಪ್ಪೇ ತಪ್ಪಲ್ವಾ? ಆ್ಯಂಡ್ ಅವರೆಲ್ಲರೂ ಕೂಡ ಗೆಸ್ಟ್ ಆಗಿದ್ರ ಎಲ್ಲಪ್ಪ, ಒಂದು 3 ಜನ ಗಂಡು ಮಕ್ಳು ಬಂದವರಲ್ಲಿ ನೀವೇ ಹೇಳ್ರಿ, ರಜತ್, ಇವರು ಮಂಜಣ್ಣ ಮತ್ತು ತ್ರಿವಿಕ್ರಮ್ ಎಲ್ಲರೂ ಕೂಡ ಕ್ಲಿಯರಾಗಿ ಗೆಸ್ಟ್ಗಳು ಯಾವ ಥರ ಇರ್ತಾರೆ ಅದೇ ರೀತಿ ಇದ್ರಾ, ಅದೇ ರೀತಿ ರೆಸ್ಪೆಕ್ಟ್ ಇತ್ತಾ? ಒಂದು ಪ್ಯಾಲೇಸ್ಗೆ ಬಂದು ಗೆಸ್ಟ್ಗಳು ಇದೇ ರೀತಿ ಸ್ಟಾಫ್ಗಳ ಜೊತೆ ಬಿಹೇವ್ ಮಾಡ್ತಾರಾ? ಅವ್ರನ್ನ ಒಂದು ಕಡೆ ಒಳ್ಳೆ ನಾಯಿಗಳು ಕೂರ್ಸಂಗೆ ಕೂರಿಸ್ತಾರ, ಚೀಪಾಗಿ ನೋಡ್ತಾರೆ ಒಬ್ಬ ವ್ಯಕ್ತಿನಾಗಿರೆ? ಹಂಗಾರೆ ಇವ್ರ ವ್ಯಕ್ತಿತ್ವ ಅದೇನಾ? ಜೊತೆಗೆ ಆ ವ್ಯಕ್ತಿಗೆ ಒಂದು ಶೂ ಹಾಕ್ಸಂತೆ, ಇನ್ನೊಂದು ಶೂ ಬಿಡ್ಸಂತೆ, ಏನಕ್ಕೆ, ಏನು ಪ್ರೂವ್ ಮಾಡೋಕೆ ಹೋಗ್ತಿದ್ದೀರಾ? ಇದೆಲ್ಲ ತಪ್ಪಲ್ವಾ? ಆಯಿತು, ಆ ವ್ಯಕ್ತಿ ತಪ್ಪು ಮಾಡ್ದಂತ ಅನ್ಕೋಣ, ಆ ವ್ಯಕ್ತಿ ತಪ್ಪು ಮಾಡ್ತಾ ಅಂದ್ಬಿಟ್ಟು ನೀವು ತಪ್ಪು ಮಾಡ್ತೀರಾ ಆಗಿರೆ, ಹಂಗಾರೆ ನಿಮ್ಮ ವ್ಯಕ್ತಿತ್ವ ಎಲ್ಲಿಗೋಯ್ತು? ನಿಮಗೇನು ಮೆಚುರಿಟಿ ಇಲ್ವಾ? ಇದೆಲ್ಲ ಕೂಡ ಬರುತ್ತೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಗೇನಾದ್ರು ಪ್ರಾಬ್ಲಮ್ ಇತ್ತಾ? ಗಿಲ್ಲಿ ಅಂದರೆ ಒಬ್ಬ ಸ್ಟಾಫ್, ಓಕೆನಾ, ವೇಟರು ತಪ್ಪು ಮಾಡ್ತಿದ್ದಾನ, ನಿಮ್ಗೆ ಇಷ್ಟ ಆಗ್ತಿಲ್ವಾ? ಅದನ್ನು ಮ್ಯಾನೇಜರ್ಗೆ ಹೇಳ್ರಿ. ಮ್ಯಾನೇಜರ್ಗೆ ಬಿಟ್ಟಿದ್ದು ಏನಾದ್ರು ಮಾಡ್ಕೋಬೇಕು. ಇಲ್ಲಿ ಮ್ಯಾನೇಜರ್ ಪಾತ್ರ ತುಂಬ ಮುಖ್ಯ ಇತ್ತು, ಓಕೆನಾ? ತುಂಬ ಎಡ್ವರ್ಟ್ ಮಾಡಿಬಿಟ್ರು, ಬಿಟ್ಟಾಕಿ ಅದನ್ನ, ಓಕೆನಾ? ಎಡ್ವರ್ಟ್ ಮಾಡಿಬಿಟ್ರು ಸಿಕ್ಕಾಪಟ್ಟೆ. ಅವರು ಇದು ಕಟ್ಟಾಗಿದ್ದಿದ್ರೆ ತುಂಬ ವಿಷಯಗಳು ಆಗಂಗೆ ಇಲ್ಲ. ಆ್ಯಂಡ್ ಇಲ್ಲಿ ಮ್ಯಾನೇಜರ್ಗೆ ಹೇಳ್ಬಿಟ್ಟು ಅವ್ರಿಗೆ ಏನು ಬೇಕು ಶಿಕ್ಷೆ ಕೊಡಿಸ್ಬೋದಾಗಿತ್ತು, ಅವ್ರನ್ನ ಇಲ್ಲಿ ಇರ್ಸ್ಕೊಳ್ದಂಗೆ ನೋಡ್ಕೋಬೋದಾಗಿತ್ತು. ನಿಮ್ದು ಏನೇ ಇದ್ರೂ ಕೂಡ ಮ್ಯಾನೇಜರ್ ಹತ್ರ ಮಾತ್ರ ಇರಬೇಕಾಗಿತ್ತು. ಅದನ್ನು ಬಿಟ್ಟು ಸ್ಟಾಫ್ಗಳನ್ನ ಆ ಥರ ಎಲ್ಲ ಟ್ರೀಟ್ ಮಾಡಿದ ರೀತಿ ನೀವು ನಿಜವಾಗ್ಲೂ ಹೊರಗಡೆ ಮಾತ್ರ ಏನೋ ಒಂದು ಆಸೆ ಇರುತ್ತಲ್ಲಪ್ಪ, ಈ ಒಬ್ಬರು ಹಿಂಗೆ ಟ್ರೀಟ್ ಮಾಡಬೇಕು ಅಂತ, ಅದನ್ನೆಲ್ಲ ರಿಯಲ್ ಲೈಫಲ್ಲಿ ಮಾಡೋಕ್ಕಾಗಲ್ವಲ್ಲ. ಪಾಪ ಇಲ್ಲಿ ಬಲೈಕ ಬಕ್ರ ಸಿಕ್ಕರು ಗಿಲ್ಲಿ, ಓಹ್ ಚೆನ್ನಾಗಿ ಯೂಸ್ ಮಾಡ್ಕೊಬೋಣ, ನಮ್ಮ ಮನಸ್ಸಲ್ಲಿರುವಂಥ ಎಲ್ಲ ಕೆಟ್ಟ ಆಸೆಗಳನ್ನ ಪೂರ್ತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡ್ರು ಅಂತ ಅನ್ಸುತ್ತೆ ಟಾಸ್ಕ್ ರೂಪದಲ್ಲಿ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ಇಲ್ಲಿ ತುಂಬ ವಿಷಯಗಳು ಕೂಡ ಇದೆ. ಆ್ಯಂಡ್ ಜೊತೆಗೆ ಒಂದು ವಿಷಯ ಏನಪ್ಪ ಅಂದರೆ, ಕೆಲವು ವಿಷಯಗಳನ್ನ ನಾವು ಕೂಡ ಅಕ್ಸೆಪ್ಟ್ ಮಾಡಬೇಕು. ತಪ್ಪು ತಪ್ಪೆ, ಅದು ನಮಗೆ ತಪ್ಪು ಇಲ್ಲದೆ ಇರ್ಬೋದು, ಬಟ್ ಬೇರೆ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದಾಗ ಅಲ್ಲಿ ತಪ್ಪಾಗಿ ಕಾಣಿಸುತ್ತೆ. ಸೊ ಅದನ್ನು ಕೂಡ ನಾವು ತಪ್ಪಂತ ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಮನುಷ್ಯ ಅಂದಮೇಲೆ ತಪ್ಪುಗಳನ್ನ ಮಾಡ್ತಾನೆ, ತಿದ್ಕೊಂಡು ಹೋಗ್ಬೇಕು, ಅದೇ ಮುಖ್ಯ ಆಗುವಂಥದ್ದು. ಅದಾಗುತ್ತಾ ಏನು ಕತೆ ಕಾದ್ ನೋಡೋಣ. ಈಗ ಈ ಪ್ರೋಮೋದಲ್ಲಿ ತುಂಬ ವಿಷಯಗಳಿದೆ, ಅದನ್ನು ಡೀಟೇಲಾಗಿ ಮಾತಾಡ್ತಾ ಹೋಗೋಣ ಬನ್ನಿ.
ಇಲ್ಲಿ ನಿಮಗೆ ಯಾವ್ದಾರ ಹೋಟೆಲ್ಗೆ ಹೋದಾಗ ವೇಟರ್ ಈ ತರ ಮಾತಾಡಿದ್ರೆ ನಿಮ್ಗೆ ಓಕೆ ಆಗಿರೋದ?
ನಿಮ್ಗೆ ಅನಿಸುತ್ತೆ ಗೈಸ್, ಈಗ ನೀವು ಯಾವುದೋ ಒಂದು ಹೋಟೆಲ್ಗೆ ಹೋಗ್ತೀರಾ. ಸೊ ಈಗ ಗಿಲ್ಲಿ ಫೇವ್ರೇಟ್ ಅದು ಇದು ಇಷ್ಟ ಅನ್ನೋದು ಬಿಟ್ಬೇಡ. ಒಬ್ಬ ವೇಟರ್ ಅಂತ ಬಂದಾಗ ಆ ವ್ಯಕ್ತಿ ನಿಮ್ಗೆ ಸಿಕ್ಕಾಪಟ್ಟೆ ತರಲೆ ತಮಾಷೆ ಮಾಡ್ತೀರಿ, ಹೋಗ್ತೀನಾ, ಎಂಜಾಯ್ ಮಾಡ್ತೀರಾ ಅಥವಾ ಇರಿಟೇಟ್ ಆಗುತ್ತಾ? ಈಗ ಕೆಲವೊಬ್ರಿಗೆ ಅದು ಎಂಜಾಯ್ಮೆಂಟ್ ಆಗಿ ಹೋಗಿ ತಗೊಳ್ಳೋರಿರ್ತಾರೆ ಫನ್ನಾಗಿ, because ಕೆಲವೊಬ್ಬರು ಹೋಟೆಲ್ ಇದ್ರಲ್ಲಿರ್ತಾರಲ್ಲ ವೇಟರ್ಗಳು, ಅವ್ರು ಇರುವಂಥ ರಿಯಾಕ್ಷನ್, ಅವ್ರು ಮಾತಾಡುವಂಥ ರೀತಿ ನಮ್ಗೆ ಖುಷಿ ಆಗುತ್ತೆ. ಇದು ಕೂಡ ನೀವು ಸೋಷಿಯಲ್ ಮೀಡಿಯಾದ ನೋಡಿದ್ರೆ ಅವ್ರು ವೈರಲ್ ಕೂಡ ಆಗಿರ್ತಾರೆ ತುಂಬ ಜನ. ಈ ಥರ ತಗೊಂಡಾಗ ಪಾಸಿಟಿವ್ ಆಗಿ ಅನಿಸುತ್ತೆ. ಬಟ್ ಇನ್ನೂ ಕೆಲವೊಬ್ರಿಗೆ ಏನನ್ಸುತ್ತೆ, ಏ ಹಿಂಗೆ ಇರಬೇಕು ಹಂಗೆ ಇರಬೇಕು ಅನ್ನೋದಿರುತ್ತೆ, ಅವ್ರಿಗೆ ತುಂಬ ಇರಿಟೇಷನ್ ಆಗುತ್ತೆ. ಎಗೇನ್ ಅದೆಲ್ಲವೂ ಕೂಡ ಅವರ ಒಂದು ಕ್ಯಾರೆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಆ ವ್ಯಕ್ತಿಗೆ ಅಂದರೆ ಗೆಸ್ಟ್ಗಳಿಗೆ ಹೋದವ್ರಿಗೆ ತುಂಬ ಚೆನ್ನಾಗಿ ಎಲ್ಲನೂ ಅಕ್ಸೆಪ್ಟ್ ಮಾಡುವಂಥ ಮೈಂಡ್ಸೆಟ್ ಇತ್ತು ಅನ್ನೋದಾದರೆ ಮೋಕ್ಷಿತಾರ್ ಥರನೂ ಕೂಡ ಅಕ್ಸೆಪ್ಟ್ ಮಾಡ್ಬೋದು, ಚೈತ್ರಕ್ಕಂತರ್ನೂ ಒಂದು ರೀತಿ ಅಕ್ಸೆಪ್ಟ್ ಮಾಡ್ಬೋದು. ಈ ಮೂರು ಜನ ಇದ್ದಾರಲ್ಲ, ತ್ರಿವಿಕ್ರಮ್, ಮಂಜಣ್ಣ ಮತ್ತು ರಜತ್, ಇವ್ರ ಥರ ಬಿಲ್ಡಪ್ ಎಲ್ಲ ಕೊಡಲ್ಲ ಅಂತ ಅನ್ಕೋತೀನಿ. ಬಿಲ್ಡಪ್ ಕೂಡ ಬಂತು, ಬಟ್ ಏನಂದರೆ ಅವ್ರಿಗೆ ಅನ್ಸಿರ್ಬೋದು ಬಿಡುಗುರು ಅಂತಲೂ ಅನ್ಸುತ್ತೆ, ಯಾಕಂದರೆ ಗಿಲ್ಲಿ ಅವ್ರ ಕಡೆಯಿಂದ ಸ್ಟಾರ್ಟಿಂಗ್ ಆದಾಗ. ಬಟ್ ಅದನ್ನು ತಮಾಷೆಗೆ ತಗೋಬೋದಾಗಿತ್ತಲ್ಲ, ಯಾಕೆ ತಗೊಳ್ಳಿಲ್ಲ? ಕಂಪ್ಲೇಂಟ್ ಮಾಡಿಬಿಟ್ಟು ಅದನ್ನು ಬೇರೆ ಥರ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಲಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ. ಆವಾಗ ಬರುವಂಥ ಪ್ರಶ್ನೆ ಏನಪ್ಪ ಅಂದರೆ, ಓ ಇದನ್ನೆಲ್ಲ ಮಾಡ್ಸೋಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ರೆ ಇವರು ಅನ್ನೋದು ಕೂಡ ಬರುತ್ತೆ. ಟ್ರ್ಯಾಪ್ ಅದು. ಸೊ ಬೇಕು ಅಂತ ಹಳ್ಳ ತೋಡಿ ಗಿಲ್ಲಿನ ಬಿಡಿಸ್ರು ಅಂತ ಅನ್ಸುತ್ತೆ ಒಂದು ಟೈಮಲ್ಲಿ, ನೋಡೋಣ. ಬಟ್ ಇಲ್ಲಿ ಎಚ್ಚರಿಕೆಯಿಂದ ವಹಿಸಬೇಕಾಗಿದ್ದು ಯಾರಪ್ಪ ಅಂದರೆ ಗಿಲ್ಲಿ ಅವರೇ. ಅದನ್ನು ಯೋಚನೆ ಮಾಡಬೇಕಾಗಿತ್ತು, ಅದು ಮಾಡಲಿಲ್ಲ. ಆ್ಯಂಡ್ ಗಿಲ್ಲಿ ಅವ್ರನ್ನ ಪ್ರಶ್ನೆ ಕೇಳ್ತಿದ್ದಾರೆ, ಇದು ಒಳ್ಳೆ ವಿಷಯ. ಆ್ಯಂಡ್ ಇನ್ನೊಂದು ಹೆಂಗೆ ಗೊತ್ತಾ ಗೈಸ್, ಇಲ್ಲಿ ಸುದೀಪಣ್ಣ ಕೇಳ್ತಾ ಇದ್ದಾರೆ, ಬೆಳಗ್ಗೆ ಪ್ರೋಮೋ ಮಧ್ಯಾಹ್ನ ಬಂತಾರ ಅದನ್ನ ಎಕ್ಸ್ಪ್ಲೇನ್ ಮಾಡಿದೆ. ಇಲ್ಲೊಬ್ರಿಗೆ ಕೇಳೋದು ಇದೆ, ಕೆಲವೊಬ್ರಿಗೆ ಹೇಳೋದಿದೆ, ಕೆಲವೊಬ್ರಿಗೆ ಉತ್ತರ ಕೊಡೋದು ಇದೆ, ಮತ್ತು ಪಾಠ ಹೇಳೋದು ಕೂಡ ಇದೆ ಅಂತ ಇಲ್ಲೆಲ್ಲೋ ಕೂಡ ಆಗುತ್ತೆ. ಆ್ಯಂಡ್ ಗಿಲ್ಲಿ ಅವ್ರನ್ನ ಕೇಳ್ತಾ ಇದ್ದಾರೆ. ಸೊ ಇವಾಗ ಗಿಲ್ಲಿ ಅವ್ರ ಕಡೆಯಿಂದ ಯಾವ ಥರ ಉತ್ತರ ಬರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ಇವಾಗ ಅದೊಂದು ಪಾತ್ರನ ಅಲ್ಲೂ ಈ ಥರನೂ ಜನ ಇರ್ತಾರೆ, ಅಂಥವ್ರ ಥರ ನಾನು ನಿಭಾಯಿಸಿ ಅಂತ ಹೇಳಿದ್ರೆ I think ತುಂಬ ಒಳ್ಳೇದಾಗುತ್ತೆ. ಅದನ್ನು ಬಿಟ್ಟು ಬೇರೆ ಏನಾದ್ರು ಹೇಳ್ತಾರಾ, ಏನು ಕತೆ ಕಾದ್ ನೋಡೋ ಎಪಿಸೋಡ್, ಓಕೆನಾ?
ಇನಿಷಿಯಲಿ ಗಿಲ್ಲಿ ತಪ್ಪು ಮಾಡ್ದ ಸರ್.
ಪುಕ್ಷಟೆ.
ಆ್ಯಂಡ್ ಇವಾಗ ತುಂಬ ಜನ ಅನ್ಕೋಬೋದು, ಏನ್ ಗುರು ಕಾವ್ಯ ಹಿಂಗೆ ಅಂದ್ಬಿಟ್ರಲ್ಲ ಅಂತ. ಬಟ್ ನೀವು ಅರ್ಥ ಮಾಡ್ಕೋಬೇಕಾದ್ರೆ ಇನ್ನೊಂದು ವಿಷಯ ಇದೆ ಇಲ್ಲಿ. ಇನಿಷಿಯಲಿ ಗಿಲ್ಲಿ ತಪ್ಪು ಮಾಡ್ದ ಸರ್ ಅಂದ್ರೆ ಅರ್ಥ ಅದಾದಮೇಲೆ ಬೇರೆಯವ್ರ ಕಡೆಯಿಂದ ತಪ್ಪಾಯಿತು ಸರ್ ಅನ್ನೋದು ಕೂಡ ಬರುತ್ತೆ. ಸೊ ಮುಂದಿನ ಕಾನ್ವರ್ಸೇಷನ್ ಏನಿದೆ ಅಂತ ಗೊತ್ತಿಲ್ಲ. ಆ್ಯಂಡ್ ನೀವೆಲ್ಲರೂ ಕೂಡ ಅಕ್ಸೆಪ್ಟ್ ಮಾಡಬೇಕಾದ್ರೆ ಒಂದು ವಿಷಯ ಅಂದರೆ, ಹೌದು ಇನಿಷಿಯಲಿ ಗಿಲ್ಲಿಯವ್ರ ಕಡೆಯಿಂದ ಕೂಡ ತಪ್ಪಾಯಿತು, ಆದರೆ ಆ ಗಿಲ್ಲಿ ಕ್ಷಮೆ ಕೇಳಿ ತುಂಬ ತಪ್ಪುಗಳನ್ನ ತಿದ್ಕೊಂಡ್ರು ಹೋದರು, ಓಕೆನಾ? ಅದಾದ ಮೇಲೆ ಯಾರಪ್ಪ ಟ್ರಿಗರ್ ಮಾಡಿದ್ದು, ಹೋಗ್ತಿರ್ಬೇಕಾದ್ರೆ ಗಿಲ್ಲಿ ಏನು ಗಿಲ್ಲಿ ಹಿಂಗಾಗ್ಬಿಟ್ಟೆ, ಹಂಗಿದ್ದಲ್ಲೋ ಹಿಂಗಾಗ್ಬಿಟ್ಟಲ್ಲೋ ಅಂತ ಟ್ರಿಗರ್ ಮಾಡಿದವ್ರು ಯಾರು, ರೂಮ್ ಕರೆದಾಗ ಅಲ್ಲಿ ಸಿಕ್ಕಾಪಟ್ಟೆ ಟಾಂಟ್ ಕೊಟ್ಟವ್ರು ಯಾರು, ಇದು ಕೂಡ ಪ್ರಶ್ನೆ ಬರುತ್ತೆ. ಆ್ಯಂಡ್ ಇವಾಗ ಕಾವ್ಯ ಹೇಳಿದ್ದು ನಿಮ್ಗೆ ಅರ್ಥ ಆಗ್ತಿರ್ಬೋದು. ಆ್ಯಂಡ್ ಗಿಲ್ಲಿ ಅವ್ರು ಏನು ಮಾಡಿ ಏನು ಮಾಡ್ಕೊಂಡ್ರು ಸರಿ ಮಾಡ್ಕೊಂಡ್ರು ಕೂಡ ಬರುತ್ತೆ. ಇದಾದಮೇಲೆ ಆ ವ್ಯಕ್ತಿ ಬದಲಾದ್ಮೇಲೆ ನೀವೆಲ್ಲ ಏನು ಮಾಡೋಕ್ಕೆ ಹೋದ್ರಿ ಅನ್ನೋದು ಕೂಡ ಬರುತ್ತೆ. ಸೊ ಎಲ್ಲ ವಿಷಯನೂ ಕೂಡ ಕನ್ಸಿಡರ್ ಮಾಡಬೇಕಾಗತ್ತೆ, ಇದು ಇಂಪಾರ್ಟೆಂಟ್ ಇರುತ್ತೆ, ಓಕೆನಾ?
ತಿನ್ನಕ್ ಬಂದ್ರೆ ಅಂತ ಹೇಳಿದ್ರು. ಮಂಜು ಅವರು ಇದ್ರ ಬಗ್ಗೆ
ಯಾ, ಬಿಟ್ಟು ತಿನ್ನಕ್ಕೆ ಬಂದರು ಅನ್ನೋ ರೀತಿ ಮಾತಾಡಿದ್ದು ನಾನು ಕೂಡ ಒಪ್ಕೊಳ್ಳಲ್ಲ. ಅಂದರೆ ಬೇರೆ ಪರ್ಸ್ಪೆಕ್ಟಿವಿಂದ ಬರುತ್ತೆ. ಇವಾಗ ಏನೋ ತಮಾಷೆ ಇಡ್ಬೋದು, ಬಟ್ ಅದು ಸೀರಿಯಸ್ ಆಗುತ್ತೆ, ಅದು ತಪ್ಪೆ. ಅದ್ರ ಜೊತೆಗೆ ಇನ್ನೊಂದು
ಮಾತಾಡಿದ್ರು.
ಇದು ಕೂಡ ರಾಂಗ್ ಇದೆ. ಯಾಕಂದ್ರೆ ಅವರೇ ಹೇಳ್ತಾರೆ ಯೂಟ್ಯೂಬಲ್ಲಿ ನೋಡಿದೆ ಹಂಗೆ ಹಿಂಗೆ ಅಂತ, ಅದು ಸುಮ್ಮನೆ ಹೇಳಿದಂಥದ್ದು ಗೊತ್ತಾಯ್ತು ನನಗೆ. ಬಟ್ ಏನಪ್ಪ ಅಂದರೆ ಗಿಲ್ಲಿ ಕೆಲವು ವಿಷಯಗಳಲ್ಲಿ ತಮಾಷೆ ಮಾಡಬಾರ್ದು. ಆ್ಯಂಡ್ ಅದು ಕೂಡ ಅಲ್ಲಿರುವಂಥ ಗೆಸ್ಟ್ಗಳನ್ನ ಟ್ರಿಗರ್ ಮಾಡ್ದಂಗೆ ಆಗುತ್ತೆ, ಅದು ರಾಂಗ್ ಅಂತ ನಂಗೆ ಅನ್ನಿಸ್ತು. ಮಧ್ಯೆ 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 ಇಂಟ್ರಪ್ಟ್ ಮಾಡ್ತಿದ್ದದೇನಿತ್ತು ಅದು ಕೂಡ ತಪ್ಪು ಅಂತ ನನಗೆ ಪರ್ಸ್ನಲಿ ಅನಿಸಿದ್ದು. ನನ್ನ ಪ್ರಕಾರ ಗಿಲ್ಲಿ ಇಷ್ಟೇ ತಪ್ಪು ಮಾಡಿದ್ದದು. ಇವಾಗ ನಾನು ಏನೇ ಪಾಯಿಂಟ್ ಹೇಳಿದೆ ಅಷ್ಟು ತಪ್ಪುಗಳು ಅವರಲ್ಲಿ ತುಂಬ ತಪ್ಪು ಅಂತ ಅನಿಸಿದ್ದು ನನಗೆ. ಅದನ್ನು ಬಿಟ್ಟು ನಿಮ್ಗೇನೋ ತಪ್ಪು ಅಂತ ಅನಿಸಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ.
ಗಳು ನಮಗ್ ತಗೊಳಕ್ ಆಗ್ಲಿಲ್ಲ ಅಣ್ಣ.
ಇವರು ತಗೊಳಕ್ಕಾಗಲ್ಲ, ಬಟ್ ಬೇರೆಯವ್ರು ಕೊಡೋಕೆ ರೆಡಿ ಇರ್ತಾರಲ್ವಾ, ಇವರು ಎಷ್ಟು ಮಟ್ಟಿಗಿದ್ದಾರೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ.
ಪರ್ಫಾರ್ಮ್ ಮಾಡಕ್ ಹೋಗ್ತಿದ್ದಾನೆ, ಅದರಿಂದ ಬೇರೆಯವ್ರ ಮನ್ಸಿಗಾಗ್ಲಿ ಅದು ನೋವಾಗ್ತಿದೆ ಅನ್ನೋ ಪ್ಯಾಟರ್ನ್ ನಂಗೆ ಇಷ್ಟ ಆಗ್ತಿಲ್ಲ.
ಸಾರಿ.
ಸೊ ಇದನ್ನು ಯಾವ ಆ್ಯಂಗಲಿಂದ ಹೇಳಿದಾರೆ ಅಂತ ನನಗೂ ಸ್ವಲ್ಪ ಅರ್ಥ ಆಗಲಿಲ್ಲ. ಸೊ ಇಲ್ಲೊಂದು ಪ್ಯಾಟರ್ನ್ ಬಗ್ಗೆ ಮಾತಾಡಿದರೆ ಅವ್ನು ಹಂಗೆ ಮಾಡ್ತಾನೆ, ಅದರಿಂದ ನೋವಾಗ್ತಿದೆ ಅಂತ ಯಾರೋ ಹೇಳಿದ್ದಾರೆ, ಅದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ, ನನಗೆ ಇಷ್ಟ ಆಗ್ತಿಲ್ಲ ಅದು ಅಂತ ಹೇಳೋ ರೀತಿ ಇದೆ. ಅಂದರೆ ಇದನ್ನು ಯಾವ ಎರಡು ಆ್ಯಂಗಲ್ ತೊಗೋಬೋದು, ಒಂದು ನೆಗೆಟಿವ್ ಆಗಿ, ಇನ್ನೊಂದು ಪಾಸಿಟಿವ್ ಆಗಿ. ಬೇರೆ ಯಾರೋ ಹೇಳಿದ್ದಾರೆ ಅದು ನಾನು ಒಪ್ಕೊಳ್ಳಲ್ಲ, ಸೊ ಆ ಥರ ಏನೂ ಇಲ್ಲ ಅನ್ನೋ ರೀತಿಯೂ ಕೂಡ ಆಗುತ್ತೆ. ನೋಡೋಣ, ಎಪಿಸೋಡಲ್ಲಿ ಇದಕ್ಕೊಂದು ಕ್ಲಾರಿಟಿ ಸಿಗುತ್ತೆ ಅನ್ಕೋತೀನಿ. ವೇಟ್ ಮಾಡೋಣ, ಯಾಕಂದ್ರೆ ಅದು ಅಷ್ಟೊಂದು ಐಡಿಯಾ ಸಿಗ್ತಾ ಇಲ್ಲ ಮಾತಾಡೋದಕ್ಕೆ. ಹಾಗಾಗಿ
ಹೇಳ್ತಾನೆ, 5 ನಿಮಿಷ ಉತ್ತರ ಮಾಡ್ತಾನೆ.
ಇವಾಗ ಕ್ಷಮೆ ಕೇಳ್ತಾರೆ ಮತ್ತೆ ಅದೇ ಮಾಡ್ತಾನೆ ಅಂತ ಹೇಳ್ತಿರೋಂಥದ್ದು, ಮಾಡಿಸ್ಕೊಳ್ಳೋಂಗೆ ಮಾಡ್ತಿರೋದು ಯಾರು ಅನ್ನೋದು ಕೂಡ ಬರುತ್ತೆ ಅಲ್ವಾ. ನೀವೆಷ್ಟು ಬೆಟರ್ ಆದ್ರಿ ಅನ್ನೋದು ಕೂಡ ಬರುತ್ತೆ. ಆ್ಯಂಡ್ ನೀವು ಕ್ಷಮೆ ಕೇಳೋಕ್ಕೂ ರೆಡಿ ಇಲ್ವಲ್ಲ. ಇವಾಗ ನಾನು ಹೇಳೋದಪ್ಪ, ಗಿಲ್ಲಿ ತಪ್ಪು ಮಾಡ್ದೆ ಕ್ಷಮೆ ಕೇಳ್ದ, ಓಕೆ, ಕ್ಷಮೆ ಕೇಳಿಸ್ಕೊಂಡ್ರಿ ಅಲ್ವಾ, ನಿಮ್ಮಿಂದಲೂ ಕೂಡ ತಪ್ಪಾಯ್ತು ನಿಮ್ಗೆ ಗೊತ್ತಲ್ವಾ. ಯಾಕಂದರೆ ಒಬ್ಬ ಗೆಸ್ಟು ಸ್ಟಾಫ್ನ ಆ ಥರ ನಡ್ಸ್ಕೊಳ್ಳಲ್ಲ ಅಂತ ಗೊತ್ತಲ್ವಾ. ಆ ಥರ ನಡ್ಸ್ಕೊಳ್ಳೋದೇ ಆಗಿದ್ದರೆ ಹೊರ್ಗಡೆ ಏನಾಗುತ್ತೆ ಅನ್ನೋದು ಕೂಡ ಗೊತ್ತಿದೆ ಅಲ್ವಾ, ಅದನ್ನು ಮರಿಬಾರ್ದಲ್ವಾ. ನೀವು ಆ ಥರ ಅಲ್ಲಿ ನೀವು ಕುಣಿಸ್ಕೊಂಡಂಗೆ ಮಾತಾಡಿದ್ದಾಗ್ಬೋದು, ಶೂದಾಗ್ಬೋದು, ಇವೆಲ್ಲ ಮಾಡಿದಂಥದ್ದು, ಬೇಕು ಅಂತ ಉರ್ಸೋಂಥ ಕೆಲಸಗಳು ಮಾಡಿದಂಥದ್ದು ಆಗ್ಬೋದು, ಇದೆಲ್ಲ ಮಾಡೋದು ತಪ್ಪಲ್ವಾ. ಇದೆಲ್ಲ ತಪ್ಪಾಗಿರುತ್ತೆ, ನೋವಾಗಿರುತ್ತೆ ವ್ಯಕ್ತಿಗೆ ಅಂತ ಗೊತ್ತಲ್ವಾ. ಅದಾದಮೇಲೆ ಎಲ್ಲ ಇದು ಒಂದು ಓಕೆಪ್ಪ, ಒಂದು ಗೆಸ್ಟ್ ಆಗಿರೋ ಇದೆಲ್ಲ ಆಯಿತು, ಮುಗೀತು. ಇದಾದಮೇಲಾದ್ರು ಗಿಲ್ಲಿಗೆ ಸಾರಿ ಕೇಳ್ಬೋದಾಯ್ತಲ್ವಾ, ಗಿಲ್ಲಿ ಅದೆಲ್ಲ ಬೇಜಾರು ಮಾಡ್ಕೋಬೇಡ, ಅದಾಗಿದ್ದನ್ನ ನೀನು ತಮಾಷೆಗೆ ತಗೋ, ಅದು ನಾವು ಒಂದು ಪಾತ್ರ ಇದ್ಕೊಂಡು ಮಾಡಿದ್ದಷ್ಟೇ ಅಂತ ಕೂಡ ಹೇಳ್ಬೋಯ್ತಲ್ಲ. ನಿಮಗೆ ಸಾರಿ ಕೇಳೋ ಒಂದು ಇದೇ ಇಲ್ಲ, ಅಟ್ಲೀಸ್ಟ್ ಆ ವ್ಯಕ್ತಿ ಸಾರಿ ಕೇಳ್ತಾ ಇದ್ದಾನೆ. ಸೊ ಡಿಫ್ರೆನ್ಸ್ ಕಾಣಿಸುತ್ತಲ್ಲ.
ಮಿಸ್ಟೇಕ್ ಹೈಲೈಟ್ ಆಗ್ತದೆ ಅಂದಾಗ ನಮ್ಮ ಎಲ್ರ ಎಫರ್ಟ್ ಹಾಳಾಗೋಯ್ತು ಒಬ್ಬನ ಮಿಸ್ಟೇಕ್ ಇಂದ.
ಸೊ ಈಗ ಒಂದು ಮಿಸ್ಟೇಕ್ ಅಂತ ಬಂದಾಗ ಮಾತಾಡ್ತಿದ್ದಾರೆ, ಒಂದು ಸಲ ಅನಿಸುತ್ತೆ ಹೌದಪ್ಪ, ಇಲ್ಲಿ ಒಂದು ಕೆಲವು ವಿಷಯಗಳಂತ ಬಂದಾಗ ಗಿಲ್ಲಿಯವರಿಂದ ತಪ್ಪಾಗ್ತಿರ್ಬೋದು, ಅದಕ್ಕೆ ಒಂದಿಷ್ಟು ವಿಷಯ ಆಗಿರ್ಬೋದು, ಅದರಿಂದ ಇವ್ರಿಗೆ ಎಫೆಕ್ಟ್ ಆಗಿರ್ಬೋದು, ಅದಕ್ಕೆ ಈ ಕಡೆಯಿಂದ ಒಂದಿಷ್ಟು ರಿಯಾಕ್ಷನ್ ಬರ್ತದೆ ಅಂತ ಕೂಡ ಅನಿಸುತ್ತೆ. ಆದರೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಮ್ಯಾನೇಜರ್ ಪಾತ್ರ ತುಂಬ ಜಾಸ್ತಿ ಇತ್ತು ಇದರಲ್ಲಿ, ಅವ್ರು ಹ್ಯಾಂಡಲ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಗಿಲ್ಲಿ ಕೇಳ್ತಿದ್ರೋ ಬಿಡ್ತಿದ್ರೋ ಸೆಕೆಂಡ್ರಿ ವಿಷಯ. ಇವಾಗ ನೋಡಿ, ಅವಾಗ ಗಿಲ್ಲಿಗೆ ಬಂದು ಮ್ಯಾನೇಜರ್ ಹೇಳಿದರೆ ಅಭಿ ಅವರು, ಗಿಲ್ಲಿ ಕೇಳಿಲ್ಲ ಅಂದರೆ ಗಿಲ್ಲಿ ತಪ್ಪಾಗ್ತಿತ್ತು, ಗಿಲ್ಲಿ ಬಗ್ಗೆ ಕ್ವಶನ್ ಮಾಡ್ಬೋದಿತ್ತು. ಬಟ್ ಆ ಕೆಲಸ ಅಲ್ಲಿ ನಮ್ಮ ಅಭಿ ಮಾಡಲಿಲ್ಲ, ಅದು ತಪ್ಪಾಯಿತು. ಅಭಿಯವ್ರಿಗೂ ಕೂಡ ಕ್ಲಾಸ್ ಇರುತ್ತೆ ಅನ್ಕೋತೀನಿ, ವೇಟ್ ಮಾಡೋಣ. ನನ್ನ ಜೊತೆಗೆ
ವಾರದ ಕತೆ ಕಿಚ್ಚನ ಜೊತೆ.
ಇಂದು ರಾತ್ರಿ 9 ಗಂಟೆಗೆ.
ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಗಿಲ್ಲಿ ಅಂತ ಒಂದು ಸ್ವಲ್ಪ ಗದರಿಸ್ತಾ ಇದ್ದಾರೆ, ಬಟ್ ಅದು ಸ್ಮೈಲ್ ಇದೆ. ಆ ಸ್ಮೈಲ್ ಅರ್ಥ ಏನು ಅಂತ ನನಗಂತೂ ಗೊತ್ತಿಲ್ಲ. ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ, ವೇಟ್ ಮಾಡಿ ನೋಡುವ. ಒಟ್ಟು ನಾನು ಹೇಳೋದಿಷ್ಟೇ ಗೈಸ್, ಆಯಿತು, ಎಲ್ಲರಿಂದ ಕೂಡ ತಪ್ಪಾಗಿದೆ, ಓಕೆ, it's okay, ಆಗಲಿ, ಮುಗೀತು. ಎಲ್ಲರೂ ಕೂಡ ತಪ್ಪನ್ನ ತಿದ್ಕೊಂಡು ಒಳ್ಳೆ ರೀತಿ ಬದುಕಲಿ ಅಷ್ಟೇ ಹೇಳುವಂಥದ್ದು. ಏನಪ್ಪ ಅಂದರೆ ಇವತ್ತಿಗಂತೂ ಸಿಗಾಡೋಕೆ ಬೇಜಾರಂತೂ ಇದೆ ಕೆಲವು ವಿಷಯಗಳಲ್ಲಿ, ಅವರು ತುಂಬ ಅತಿ ಮಾಡಿದ್ರು ಅಂತ, ಪರ್ಸನಲ್ ಟಾರ್ಗೆಟ್ ಮಾಡಿದ್ರು ಅಂತ ಅನಿಸ್ತು. ಇರಲಿ, ಓಕೆನಾ, ಏನೂ ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಎಪಿಸೋಡ್ ಚೆನ್ನಾಗಿರುತ್ತೆ ಅನ್ಕೋತೀನಿ. ಇಲ್ಲಿರೋ ಹಂಗೆ ಇರೋದಿಲ್ಲ, ಇಲ್ಲಿ ಸ್ವಲ್ಪ ಗಿಲ್ಲಿಯವ್ರ ಕಡೆನೇ ಹೋದಂಗಿದೆ, ಬಟ್ ಅದು ಆ ರೀತಿ ಇರೋದಿಲ್ಲ, ಪಾಸಿಟಿವ್ ಆಗಿರುತ್ತೆ ಅಂತ ಅನ್ಸುತ್ತೆ. ಒಂದಿಷ್ಟು ಸಜೆಷನ್ ಬೇಕು ಗಿಲ್ಲಿಯವ್ರಿಗೆ, ಯಾಕಂದರೆ ಅತಿ ಆದರೆ ಅಮೃತ ಕೂಡ ವಿಷ ಆಗುತ್ತೆ, ಕಾಮಿಡಿ ಎಲ್ಲ ಟೈಮಲ್ಲೂ ಕೂಡ ವರ್ಕ್ ಆಗಲ್ಲ ಅನ್ನೋದನ್ನು ಸುದೀಪಣ್ಣ ಗಿಲ್ಲಿಯವ್ರಿಗೆ ಅರ್ಥ ಮಾಡಿಸ್ಬೇಕು. ಯಾಕಂದರೆ ಇಲ್ಲಿ ಯಾರು ಕೂಡ ಪರ್ಫೆಕ್ಟ್ ಇಲ್ಲ ಗೈಸ್. ನಾನು ಆಗ್ಬೋದು, ನೀವಾಗ್ಬೋದು, ಗಿಲ್ಲಿ ಆಗ್ಬೋದು, ಸುದೀಪಣ್ಣನೇ ಆಗ್ಬೋದು, ಯಾರು ಕೂಡ ಪರ್ಫೆಕ್ಟ್ ಇಲ್ಲ. ಕಲಿಯೋದು ಇದ್ದಿದ್ದೆ ಜೀವನದಲ್ಲಿ, ಓಕೆನಾ. ಸೊ ಈ ಕಲಿಯುವಂಥ ಪಾಠದಲ್ಲಿ ಕೆಲವೊಂದು ವಿಷಯಗಳಾಗುತ್ತೆ, ಇನ್ಸಿಡೆಂಟ್ ತುಂಬ ದೊಡ್ಡದು ಆಗ್ಬೋದು, ಚಿಕ್ಕದಾಗ್ಬೋದು, ಬಟ್ ಕಲಿಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಸುದೀಪಣ್ಣ ಹೇಳುವಂಥ ಮಾತುಗಳನ್ನ ಇವಾಗ ಗಿಲ್ಲಿಯವ್ರು ಕೇಳಿ ಸರಿ ಮಾಡ್ಕೊಂಡ್ರು ಅಂದರೆ ಪರ್ಫೆಕ್ಟ್ಗೆ ಹತ್ರ ಹೋಗ್ತಾರೆ. ಯಾರು ಪರ್ಫೆಕ್ಟ್ ಆಗೋಕ್ಕಾಗಲ್ಲ, ಕಷ್ಟ ಇದೆ. ಸೊ ಅದು ಹತ್ರ ಹೋಗ್ಬೋದು, ಇದರಿಂದ ಅವ್ರ ಲೈಫ್ಗೆ ಒಳ್ಳೇದಾಗುತ್ತೆ. ಹಾಗಾಗಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋಣ. ಸೊ ಇದಿಷ್ಟು ನನಗನ್ಸಿದ್ದಂಥದ್ದು ನಾನು ಹೇಳಿದ್ದೀನಿ. ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.